Hi friends, ಇವತ್ತು ನಮ್ಮ ಅಕ್ಕವರು ಹೊಸ ಮನೆ ಶಿಫ್ಟ್ ಮಾಡಿದ್ದಾರೆ ಅಲ್ಲಿ.
ಅಳಿಯ ದುಬೈಗೆ ಹೋಗ್ತಾ ಇದ್ದಾರೆ, ಅದಕ್ಕೆ ಕಳ್ಸಕ್
ಹಾಂ,
ಬಾಟ್ಲಿ ತರ ಕೇಳ್ಬೇಕು.
ಬಂದಿದ್ದೀವಿ.
ಬಿಲ್ ಕೊಡೋಕ್ಕಿಬ್ರು ಹೆಂಗೆ ಜಗಳಾಡ್ತಿದ್ದಾರೆ ನೋಡಿ ಇಲ್ಲಿ. ಅಕ್ಕ ತಂಗಿಯರು ಬಿಡಂಗೆ ಇಲ್ಲ. ಯಾವಾಗ ಬರ್ತಾರಣ್ಣ ಸ ಅಣ್ಣ ಸಂತೋಷ್ ಅಣ್ಣವರು?
ಇವರು ಗಾಡಿ ಕೀನ ಹ್ಯಾಂಡ್ ಓವರ್ ಮಾಡ್ತಿದ್ದಾರೆ. ನೀನ್.
ಇವ್ರ ಮನೆ ಸಾಮಾನೆಲ್ಲ ಹರಾಜಾಗ್ತಿದ್ದಾರೆ. ಮಂಚ ಮತ್ತೆ ವಾಷಿಂಗ್ ಮಿಷಿನ್ ತಗೊಂಡವ್ರು ಯಾರು ಇದ್ರೆ ಕಮ್ಮಿ ನೋಡಿ. ಅವೆರಡು ಕೇಕ್ ಕಟ್ ಮಾಡೋ ಗಲಾಟೆ ಹೆಂಗ ಸರಿ ಆಂಟಿ, ಮಗ ದುಬೈಗೆ ಹೋಗ್ತಿರೋದು ಅಳ್ಬೇಡ ಅಂತ ಹೇಳಿ. ಅಪ್ಪ ಎಲ್ಲ ಹೋಗ್ತಿದೆ, ನೀನೆಲ್ಲ ಹೋಗ್ತೀಯಾ? ಅಲ್ಲೋಡಲ್ಲಿ.
ಅಲ್ಲಿ ಬರ್ತಾರೆ ನೋಡಿ ಗೊಂಬೆ.
ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಅಕ್ಕವರು ಹೊಸ ಮನೆ ಶಿಫ್ಟ್ ಮಾಡಿದ್ದಾರೆ, ಅಲ್ಲಿ ಬಂದಿದ್ದೀವಿ ವರ್ತೂರ್ ಹತ್ರ. ನೋಡಿ, ಮನೆ ಮುಂದೆ ಜಾಗ ಇದೆ ಅಂತ ಹೆಂಗಸ್ರೆಲ್ಲ ಕುತ್ಕೊಂಡು ಮಾತುಗಳು ನೋಡಿ, ಹರಟೆಗಳು
ಇದಕ್ಕೆ ಫಂಕ್ಷನಿಗೆ ಹೊರಟಿದ್ವಲ್ಲ ಇವರು. ಹಾಯ್ ಅಂದ್ರೆಲ್ಲ. ಹಾಯ್ ಹಾಯ್.
ನೋಡಿ. ಇವರು ನಮ್ಮ ದೊಡ್ಡ ಅತ್ತೆ, ಇವ್ರು ಎರಡನೇ ಅತ್ತೆ, ಅದು ನಮ್ಮಮ್ಮ, ಇವ್ರು ಸುಜಾತ ಆಂಟಿ, ಇವ್ರು ಲತಾ ಆಂಟಿ, ನಮ್ಮ ಸ ತಂಗಿಯವ್ರ ಅತ್ತೆ ಇವರು.
ಅದನ್ನ ಹೇಳಿದ್ದು. ಆಮೇಲೆ ಗೊತ್ತಾ, ನಮಸ್ಕಾರ ಹೊಡ್ತೀನಿ ನನಗೆ.
ಶ್ರುತಿ ಅಕ್ಕರಂತೆ ಇವರು.
ಇವ್ರು ಶ್ರುತಿ ಅಕ್ಕವ್ರ ಅತ್ತೆ ಇವರು. ಈಗ ಅಲ್ಲೊಬ್ಳು ಲೇಡಿ ಬರ್ತದೆ ನೋಡಿ ಅಲ್ಲಿ, ಓಡ್ಬಾ ಓಡ್ಬಾ.
ಅವಳಿಗೆ ಸಾಕಾಯ್ತೇನೋ ಹೊಡ್ದು.
ಹೇಳ್ದೆ ಅವನು
ಹ್ಞೂ,
ಈಗ ನೋಡೋ ಸ್ಪೆಕ್ಟ್ ಹಾಕೊಂಡ್ರು.
ಆವಾಗ್ಲೇನು ಹಾಕೊಂಡಿದ್ರು ನೋಡಿ ಇವರು.
ಅವಾಗ್ಲೇ.
ಏ, ನಮ್ ಸೋದರತ್ತೆ ಅಂತ ಹೇಳು ಅಂತ ಐತೆ, ಹೇಳ್ದೆ ಅವನು.
ಹ್ಞೂ, ಇದೇ ನೋಡಿ ಮನೆ ಇದು, ಅವ್ರು ಶಿಫ್ಟ್ ಮಾಡಿದ ಹೊಸ ಮನೆ. ಹೊಸ ಮನೆ ಹೋಮ್ ಟೂರ್ ಮಾಡ್ತೀವಿ ನೋಡಿ. ಇದು ಎಂಟ್ರಿ, ಎಂಟ್ರಿ ತಕ್ಷಣ ಹಾಲ್ ಇದು, ದೇವ್ರ ಮನೆ, ಕಿಚನ್, ಟಿವಿ ಸ್ಟ್ಯಾಂಡ್ ಎಲ್ಲ ಮಾಡಿದ್ರೆ ರೆಡಿಮೇಡ್. ಇದು ನಮ್ಮ ಮನೆ ರೂಮು. ಹಾಯ್ ಹಾಯ್ ಮೇಡಮ್, ಹಾಯ್ ಮೇಡಮ್. ತಿನ್ಬೇಕಲ್ಲ ಫಸ್ಟ್ ನೋಡಿ, ಅರ್ಧ ಗಂಟೆ ಆಯ್ತು ಊಟ ಮಾಡಿದ್ದು. ಆಮೇಲೆ ಈ ಕಡೆ ಒಂದು ರೂಮು, ಇದು ನಮ್ಮ ರೂಮ್ ಇದು. ಹಾಯ್ ಏನಕ್ಕ. ಈ ಕಡೆ ಇಲ್ಲಿ ವಾಶ್ರೂಮ್ ಇದು, ಸ್ಟೋರೇಜ್ ಸ್ಪೇಸ್. ನೋಡಿ ಇವರು ಈಗ ಬರ್ತಾರಲ್ಲ ಇವರು, ten minutes delivery switch
ಹತ್ತು ನಿಮಿಷದಲ್ಲಿ ಬಂದಿದ್ದೀನಿ ನಾನು. ನಮ್ಮ
full roasted ಆಗಿ ಹೋಗಿದ್ರು ಯಾಕೋ.
ಸುಮ್ಮನೆ ಮೂವತ್ತು ಮೂವತ್ತೈದು.
ನೋಡಿ ಮನೆ ಮುಂದೆ ಜಾಗ ನೋಡಿ ಹೆಂಗಿದೆ, ಫುಲ್ ಲೇಔಟ್ ಇದು.
ನಿಮ್ ಬ್ಲಾಗ ಸ್ವಾತಿ ಬ್ಲಾಗ್?
ಹಾಂ, ನಮ್ದಿದು.
ಹಂಗೆ ಸ್ವಾತಿ ಚಾನಲ್ಗೂ ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡಿ.
ಇದು ಯಾರೋ ಫ್ರೆಂಡ್ಸ್ ಎಲ್ಲ ತಗೊಂಡು ಇದು ಫುಲ್ ಲಿಂಗಾಯತರ ಲೇಔಟ್ ಅಂತ ಇರೋದೆಲ್ಲ ಲಿಂಗಾಯತ್ಸೆ ಇಲ್ಲಿ.
ಹೌದಾ?
ಹಾಂ ನೋಡಿ, ಇವ್ರಿಗೆಲ್ಲ ಜಾಗ ಚೆನ್ನಾಗಿದೆ ಮಾತಾಡೋಕ್ಕೆ ಅಂತ ಆರಾಮಾಗಿ ಕುತ್ಕೊಂಡು ಹರಟೆ ಹೊಡಿತಾ ಇದ್ದಾರೆ. ಇವರೆಲ್ಲ ಸೇರಿರೋದು ಯಾಕೊತ್ತ ಇವತ್ತು? ಇವರ ಎರಡನೇ ಅಳಿಯ ದುಬೈಗೆ ಹೋಗ್ತಿದ್ದಾರೆ, ಅದಕ್ಕೆ ಅವ್ರನ್ನ ಸೆಂಡ್ ಆಫ್ ಮಾಡೋಕ್ಕೆ ಬಂದಿರೋದಿರಲ್ಲ ಇವತ್ತು. ಆಮೇಲೆ ಇವ್ರು ಮದುವೆ ಶಾಪಿಂಗಿಗೆ ಬಂದು ಚಿಕ್ಕಪೇಟೆಗೆ. ಹೇಳುತ್ತೆ ನಿಮ್ಮ ಅಳಿಯ ದುಬೈಗೆ ಹೋಗಿ ಹೆಂಗಸಿದೆ?
ಎರಡನೇ ಅಳಿಯ ದುಬೈಗೆ ಹೋಗ್ತಾ ಇದ್ದಾರೆ, ಅದಕ್ಕೆ ಕಳ್ಸಕ್ ಬಂದಿದ್ದೀವಿ.
ಹಾಂ
ಬಾಟ್ಲಿ ತರ ಕೇಳ್ಬೇಕು. ಅಯ್ಯ, ಮತ್ತೆ ಅಲ್ಲೇ ಸೇರ್ಕೊಂಡು ಆಮೇಲೆ ಒಂದು ಬಾಟ್ಲಿ.
ಹಾಂ, ಬೇಜಾರಾಗ್ತಿಲ್ಲ ನಿಮಗೆ?
ಇಲ್ಲ, ಹ್ಮ್, ಮಗಳು ಬೇಕಾದ್ರೆ ಬೇಜಾರಾಗುತ್ತೆ.
ಮಗಳೂ ಹೋಗ್ತಾರೆ ಮೂರು ತಿಂಗಳು. ಹ್ಞೂ
ಕಟ್ ಮಾಡ್ಬೇಕಾದ್ರೆ ಹೇಳ್ತಿದ್ದೆ ನಿಕ್ಕಿ, ನಮ್ಮ ಅಣ್ಣ ದುಬೈಗೆ ಹೋಗ್ತಾರೆ ಅಂತ.
ಹ್ಮ್.
ಹ್ಞೂ ಹ್ಞೂ
ಅವಾಗ ಸುಷ್ಮೆ ಕಣ್ಣಾಗ ನೀರು ತುಂಬ್ಕೊಂಡ್ಬಿಟ್ಲು. ಅಲ್ಲ, ಅವ್ನಿಗೆ ಏನು ಅನ್ಸಿಲ್ಲ ಈಗ ಆಮೇಲೆ
ಈಗ ಎಲ್ಲ ಬೀಗ್ತಾರೆ ನೋಡು.
ಹಾಂ, ಎಲ್ಲ ಬೀಗರು ಬೀಗರು.
ಅವ್ರ ಇವ್ರು ಬೀಗ್ರು, ಇವ್ರು ಅವ್ರು.
ಬೀಗಳು ಬೀಗ ಕೈಗಳು.
ಹಾಂ, ಇವರಿಬ್ರು ಬೀಗರು ಆಯ್ತಾ. ಇವ್ರ ಮಗಳನ್ನ ಇವ್ರ ಮಗ ಕೊಟ್ಟಿರೋದು. ಇವರು ಮತ್ತೆ ಅವರು ಬೀಗರು. ಇವ್ರ ಮಗನ ಅವ್ರ ಮಗ ಕೊಟ್ಟಿರೋದು. ಇವರು ಮತ್ತೆ ಇವರು ಬೀಗರು. ಅವ್ರ ಮಗನ ಇವ್ರ ಮಗಳಿಗೆ ಕೊಟ್ಟಿರೋದು. ಹಾಂ, ಅವ್ರು ಬಿಡಿ, ಅವರು ಅವ್ರು ಎದ್ಮೇಲೆ ಅವ್ರು ತೋರಿಸ್ಬೇಕು
ಅಲ್ಲ, ಹೆಂಗ್ ಗೊತ್ತಾ?
ನೋಡಿ ಎಲ್ಲ. ಹಾಂ
ನೀವು ಮನೆಗೆ ಬಂದ್ರೆ ಆ ಮಾವಿನ ಸೊಪ್ಪಿದೆ, ಬಾಳೆ ಗಿಡ ಇದೆ, ಸಪೋಟ ಗಿಡ ಇದೆ, ತೆಂಗಿನ ಮರ ಇದೆ,
ಹಾಂ ಹಾಂ ತೆಂಗಿನ ಮರ ಇದೆ, ಎಲ್ಲ ಇದೆ ನೋಡಿ ಲೇಔಟಲ್ಲಿ. ಇದು ಲೇಔಟ್ ಅಂತಲ್ಲ, ಇರೋದೇ ಎಷ್ಟೇ ರೋಡ್ ಇದು, ಒಂದೇ ರೋಡಲ್ಲಿ ಎಷ್ಟು ಮನೆಗಳಿರೋದು.
ಅಷ್ಟೇ ಎಲ್ಲ. ಯಾಕೆ ಜೇನು ಸಹಿತ ಕಟ್ಟೋಗುತ್ತೆ.
ಹ್ಞೂ, ಜೇನು ಕಟ್ಟಿದೆ ಅಂತೆ.
ಅವ್ರ ಮಕ್ಕಳಿಗೆ
ಪಾರ್ಕಿಂಗ್ ಜಾಗ ಅಲ್ಲಿ ಪಕ್ಕದಲ್ಲಿ ಎನ್ ಪಿ ಎಸ್ ಸ್ಕೂಲ್ ಅದು.
ಪಾಠ ಮಾಡ ಮಾಡಿದ್ರಲ್ಲ, ಅವ್ರು ಸಪ್ರೇಟ್ ಸಿ ಸಿ ಕ್ಯಾಮ್ರಾ ಹಾಕ್ತಾರಂತ.
ತೊಳೆದಿಟ್ಟೋಕ್ ಈಸಿ ಆಗುತ್ತೆ.
ಏ ಆಂಟಿ, ಆಂಟಿ ಹತ್ರ ಇದನ್ ಮಾಡ್ಸೋಣ. ಅದೇ ಏನ್ ಚಿತ್ರಾನ್ನ ಹೇಳು?
ಬೆಳ್ಳುಳ್ಳಿ ಚಿತ್ರಾನ್ನ.
ಕರ್ಬೇವಿಲ್ಲ, ಬೆಳ್ಳುಳ್ಳಿ ಚಿತ್ರಾನ್ನ.
ನೈಟ್ ಊಟಕ್ಕೆ ಏನು ಮಾಡೋದು ಅಂತೆಲ್ಲ ಡಿಸ್ಕಸ್ ಮಾಡ್ತಿದ್ದಾರೆ.
ಅಲ್ಲ, ಬೇರೆ ವಸ್ತು ಬೇಕಲ್ಲಪ್ಪ.
ಅಮ್ಮೋ, ಆ ರೇಷಿಕನು ಇಷ್ಟೇ ಹಾಕೊಂಡು ತಿಂದಿದ್ದು, ನೀನು ಇಷ್ಟೇ ತಿಂತಿದ್ಯಾ?
ಶುಂಠಿ ಬೆಳ್ಳುಳ್ಳಿ ಹಾಕಿದ್ರೆ ಶುಂಠಿ ಬೆಳ್ಳುಳ್ಳಿ ಚಿತ್ರಾನ್ನ.
ಅದೇ ಅದೇ ಆ ಥರ ಏನಾದ್ರು.
ಇಲ್ಲ, ಕಾಯಿ ಚಿತ್ರಾನ್ನ ಮಾಡ್ಬಿಡ ಸುಮ್ಮನೆ.
ವರ್ಕಿಂಗ್ ಅವರ್ಸಲ್ಲೂ ಇಷ್ಟು ಫ್ರೀ ಆಗಿದ್ದಾರೆ ಅಂದರೆ ಕಾರಣ ಇವ್ರ ಕಂಪ್ನಿಗಳು. ಅಮ್ಮ, ಯಾವ ಕಂಪ್ನಿ ವರ್ಕ್ ಮಾಡೋದನ್ನ
ಏನಿಲ್ಲ, ನಾನು ಒನ್ ಅವರ್ ಲಂಚ್ ಬ್ರೇಕ್,
ನಾನ್ ನನ್ನ ಕಂಪನಿ ಹತ್ರ ಹೇಳಲ್ಲ.
ಈ ಕಡೆ ಬಾ.
ನಾನು ಇವಾಗ ಲಂಚ್ ಬ್ರೇಕ್ ಹಾಕಿದ್ದೀನಿ ಅದಕ್ಕೆ.
ನಾನು ಲಂಚ್ ಬ್ರೇಕ್
ಲಂಚ್ ಬ್ರೇಕ್ ಮಧ್ಯಾಹ್ನ ಒಂದು ಗಂಟೆಯಿಂದ ನಾಲ್ಕು, ಟೈಮ್ ನಾಲ್ಕು ಗಂಟೆ.
ಏಯ್, ನಾನು ಇವಾಗ ಹಾಕಿದ್ದು ಲಂಚ್ ಬ್ರೇಕ್.
ಹಾಂ, ಹೊಸ ಕಂಡಕ್ಟರ್ ಇನ್ ಟೌನ್.
ಗುದ್ದದನ ಅವನು ನಿನ್ ಬಾ.
ನಮ್ಮ ಪಾಪು ನೋಡಿ ಅಲ್ಲಿ ಫುಲ್ ಡೀಟೇಲಾಗಿ ಓದ್ತಿದ್ದಾಳೆ. ನಿನ್ಗೇನು ಕೊಡ್ಸಲ್ಲ ಬಾ, ಅವ್ರು ನೋಡ್ತಿದ್ರೆ. ಮನೇಲಿರೋದೇ ಓದಂತೆ ಬಾ ನೀನು ಫಸ್ಟ್. ಬಾ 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 ಬಾ, ಕಮ್ ಕಮ್.
ಪೇಮೆಂಟ್ ಮಾಡ್ತೀನಿ
ನೋಡಿ ಇಲ್ಲಿ
Online payment,
ಇರು ಅಮ್ಮ.
ಬಿಲ್ ಕೊಡೋಕ್ಕಿಬ್ರು ಹೆಂಗೆ ಜಗಳಾಡ್ತಿದ್ದಾರೆ ನೋಡಿ ಇಲ್ಲಿ. ಅಕ್ಕ ತಂಗಿಯರು ಬಿಡಂಗೆ ಇಲ್ಲ. ಅಕ್ಕ ನೀನು ಯಾಕೆ ಕೊಡ್ತೀಯ ಅಕ್ಕ, ನಾನು ಕೊಡ್ತೀನಿ ಅಂತ
ಅಮ್ಮು ಇರಪ್ಪ, ಅಮ್ಮು ನಿಜ.
ಆನ್ಲೈನ್ payment cash ತಗೊಳ್ರಿ.
ಅವಾಜ್ ಆಗ್ತಿದೆಯಾ ಅವ್ರಿಗೆ, ಕ್ಯಾಶ್ ತಗೊಳ್ರಿ ಅಂತ.
ಬನ್ನಿ.
ಅಕ್ಕ, ನಾನು ಮಾಡ್ತೀನಿ ಇರಕ್ಕ.
ಅವ್ರು ಆನ್ಲೈನೇ ತಗೊಳೋದು, ಡಿಜಿಟಲ್ ಇಂಡಿಯಾ.
ಆಯ್ತು.
ಓ, ಕೊನೆಗೂ ಗೆದ್ದಿದ್ದು ಅಕ್ಕನೇ ಇದರಲ್ಲಿ. ಅಮ್ಮ, ಅದು ಪಾನಿಪುರಿ ತಿನ್ನೋ ಬಿಡು, ಎಲ್ಲ ಸೇರ್ಕೊಂಡು ಐನೂರು ರೂಪಾಯಿ ಇಟ್ಕೋ.
ಬೇಡ, ನಾನು ನಮ್ಮ ಅಕ್ಕಂಗೆ ವಾಪಸ್ ಕೊಡ್ತೀನಿ, ಶ್ರುತಿ ಅಕ್ಕಂಗೆ.
ಓ,
ಬ್ಯಾಗ್ ತಗೊಳ್ಳಿ.
ಇದೇ ನೋಡಿ ವರ್ತೂರ್ ಮೇನ್ ರೋಡ್. ನಮ್ಮ ವರ್ತೂರ್ ಅಣ್ಣನ ಮನೆ ಇಲ್ಲೇ ಇರೋದು. ಏನು ಬಿಸಿಲು ಹರೇಶು, ಇದೇನಿದು
ರೇಷು, ಏನಿದು?
ಏನ ಕೋರನ್.
ಜೋರಾಗಿ ಹೇಳು.
ಫ್ರೆಂಡ್ಸ್, ಈ ಜಾಗ ವರ್ತೂರ್ ಸಂತೋಷ್ ಅವರು ಮನೆ ಇದೆ ಈ ಕಡೆ. ಬನ್ನಿ ಅಲ್ಲಿ ಹತ್ರ ಹೋಗೋಣ. ಇದೆ ನೋಡಿ ಫ್ರೆಂಡ್ಸ್, ವರ್ತೂರ್ ಸಂತೋಷ್ ಅವ್ರದ್ದು ಫಾರ್ಮು. ಇಲ್ಲೇ ಅವ್ರ ಮನೆ ಒಳಗಡೆ ಇರೋದು ನೋಡಿ ಫ್ರೆಂಡ್ಸ್. ವರ್ತೂರ್ ಸಂತೋಷ್ ಅವ್ರು ಇಲ್ವಾ ಅಂತೆ, ಬಟ್ ಇದೇ ಅವ್ರಿಗೂ ಎತ್ಕೊಳ್ ಕಟ್ಟೋ ಜಾಗ. ನೀವು ಬೇರೆ ಇಂಟ್ರೆಸ್ಟಲ್ಲಿ ನೋಡಿರ್ತಾರೆ, ಅವ್ರ ಮನೆ ಎಲ್ಲ ಇದೆ ನೋಡಿ. ಅಲ್ಲಿದೆ ನೋಡಿ ಅವ್ರ ಹಳ್ಳಿಕಾರ ಎತ್ಗಳು ನೋಡಿ. ಬಾತಿ ಕೋಳಿಗಳು ಎಷ್ಟಿದೆ ನೋಡಿ, ಅವ್ರು ಎತ್ಕೊಳ್ಳಿದ್ವಿ ಅನ್ಸುತ್ತೆ, ರಾಮ ಲಕ್ಷ್ಮಣ ಅಂತ. ನೋಡಿ, ಎಲ್ಲ ಹಾಕಿರ್ತಾರೆ ವರ್ತೂರು ಸಂತೋಷ್ ಅಂತ ಅವ್ರ ಫೋನ್ ನಂಬರ್ ಎಲ್ಲ. ಕುರಿಗಳು ಅವರಿಲ್ಲ ಇದ್ದಿದ್ರೆ ಮೀಟ್ ಮಾಡ್ಬೋದಾಗಿತ್ತು, ಅವ್ರಿಲ್ವಂತೆ ಇವತ್ತು. ಹಾಂ ನೋಡಿ ಟರ್ಕಿ ಕೋಳಿ. ಹ್ಞೂ
ಅಟ್ಟಿಸ್ಕೊಂಡ್ ಬರ್ಬೇಕು ನಿಕ್ಕಿನಿ ಇವಾಗ. ಅದ್ರ ಬೀಕ್ ನೋಡಿ ಹೆಂಗಿದೆ, ಸ್ಕಿನ್ ಎಲ್ಲ ಲೂಸ್ ಆಗಿ ಅಪ್ಪ.
ಯಾವಾಗ ಬರ್ತಾರಣ್ಣ ಸ ಅಣ್ಣ ಸಂತೋಷ್ ಅಣ್ಣವರು? ಹೌದಾ? ಓ, ನಮ್ಮ ಮುಂಚೆ ಬಂದಿದ್ದು ಸಿಕ್ಕಿರೋರು ಒಂದು ಸ್ವಲ್ಪ ಹೊತ್ತು ಮುಂಚೆ. ಬರೋಣ, ಇಲ್ಲೇ ಇರ್ತೀವಲ್ಲ ನೆಕ್ಸ್ಟ್ ಟೈಮ್ ಯಾವಾಗಲಾದ್ರು ಬಂದಾಗ. ನೋಡಿ, ಇದೆಲ್ಲ ಅವ್ರದ್ದೇ ಅಪಾರ್ಟ್ಮೆಂಟ್ಗಳು, ವರ್ತೂರು ಸಂತೋಷ್ ಅವ್ರದ್ದು.
ಬಾಚಿನಿ ಸಾಕು.
ನೋಡಿ ಟರ್ಕಿ ಕೋಳಿ ಹೆಂಗಿದೆ. ಈ ಟರ್ಕಿ ಕೋಳಿ ನಾಯಿನ ಈ ನಾಟಿ ಕೋಳಿ ವಿಡಿಯೋ ಮಾಡ್ತಿದ್ದೀನಿ. ನಾಟಿ ಕೋಳಿ ವಿಡಿಯೋ ನೋಡಿ. ಇಲ್ಲೇ ಒಳಗಡೆ ಹೋದರೆ ಸೀದಾ ಅವ್ರ ಮನೆ ಸೈಟಲ್ಲೇ. ಹಾಂ, ಆ ಕಡೆ ಆ ಕಡೆ ಶ್ರುತಿ ಅಕ್ಕವ್ರ ಮನೆ ಆ ಕಡೆ ಇದ್ದಿದ್ದು. ಹಾಂ, ನೆಕ್ಸ್ಟ್ ಟೈಮ್ ಮೀಟ್ ಮಾಡ್ತೀನಿ ಫ್ರೆಂಡ್ಸ್, ಒಂದ್ಸಲ ಬಂದ್ಬಿಟ್ಟು ಸಂತೋಷ್ ಅಣ್ಣವ್ರನ್ನ ನೋಡೋಣ. ಅಮ್ಮು, ನೀನು ಇಲ್ಲೇ ಇರ್ತೀಯಲ್ಲ, ಸಂತೋಷ್ ಅವ್ರು ಬಂದಾಗ ಒಂದ್ಸಲ ಫೋನ್ ಹಾಕು ನಮಗೆ, ನಾವು ಬರ್ತೀವಿ ಅವಾಗ.
ಹ್ಮ್ ಅವ್ರು ಬಂದ ತಕ್ಷಣ ನಿನಗೆ ಕಾಲ್ ಮಾಡ್ಬಿಡ್ತೀನಿ.
ಏಯ್ ಬಾ ಇಲ್ಲಿ ನೋಡಲ್ ಸ್ಕಂದು. ನೋಡಿ ಫ್ರೆಂಡ್ಸ್, ನಮ್ಮ ದುಬೈಗೆ ಹೋಗೋರು ಇವರೇ. ದುಬೈ ಬಾಬು ಬಂದ್ರು.
ಇವತ್ತು ಇವತ್ತು ಇಬ್ಬರು ಸೇರ್ಕೊಂಡು ಹ್ಯಾಪಿ ಬರ್ಡೇ ಮಾಡ್ತೀವಿ.
ಎಲ್ಲಿಗೆ ಬಂದು ಸ್ಕಂದು? ಸ್ಕಂದು ಪಪ್ಪ ಎಲ್ಲಿಗೆ ಹೋಗ್ತೀಗ?
ಅದು ಬಾ.
ನೀನ್ ಎಲ್ಲಿಗೆ ಹೋಗ್ತೀಯಾ?
ನಾನು ಚಂದ್ರದೆ.
ಚನ್ನಗಿರಿ.
ನಂಗೆ ಅಲ್ಲೆಲ್ಲೂ ಜಾಗನೇ ಸಿಗ್ಲಿಲ್ಲ.
ತಗೋ, ಇಟ್ಕೊ ನಿನ್ ಬಾಟ್ಲು.
ಒಂದು
ಎರಡು ಕೀ ಹ್ಯಾಂಡ್ ಓವರ್ ಮಾಡ್ತಿದೀವಿ, ಯಾವ್ದೇ ಇಟ್ಕೊಂಡಿಲ್ಲ.
ಹಾ, ಗಾಡಿ
ದುಬೈಗೆ ಹೋಗ್ತಿರೋ ಪ್ರಯುಕ್ತ ಹ್ಯಾಂಡ್ ಓವರ್ ಆಗಿದೆ.
ನಮಗೂ ನಿಂತರ ಲಕ್ ಚೇಂಜ್ ಆಗ್ಲಿ, ಎಲ್ಲ ಒಳ್ಳೇದಾಗ್ಲಿ.
ನೆಕ್ಸ್ಟ್ ನೆಕ್ಸ್ಟ್ ಯಾರು ಬನ್ನಿ ನೆಕ್ಸ್ಟ್.
ಅಮಲಿ ಅಮೂಲ್ಯಕ್ಕೆ ಹ್ಯಾಂಡ್ ಓವರ್ ಮಾಡಿ.
ಅಮ್ಮಲಿಕ್ಕೆ ಕೊಟ್ಟಿಲ್ಲ.
ಇದೇ ಕೊಡಿ.
ಏ ಅವ್ರು
ಹೋಗಿ ಅಮ್ಮ, ಇಸ್ಕೋ ಹೋಗೆ.
ಅಮೂಲಿಗೆ
ಮನೆ ಕೀ ಇದೆ ಕರೆಕ್ಟು,
ಕೊಡೋ ಮನೆಗಿನ.
ಕೊಡು.
ಅಲ್ಲಿ ಗಾಡಿಯಲ್ಲಿದೆ.
ಮನೆನೇ ಹ್ಯಾಂಡ್ ಓವರಾ? ಮನೆನೇ ಹ್ಯಾಂಡ್ ಓವರಾ?
ಹಾ ಕೊಡು ಇದನ್ನೇ.
ಅಲ್ಲ ಅಲ್ಲಿದೆ, ಇಲ್ಲಿ
ಇರ್ಲಿ ಇರ್ಲಿ ಇರ್ಲಿ, ಕೊಟ್ಟಿರೋ ಆಮೇಲೆ ನೋಡೋಣ.
ಸ್ಕೂಟಿಗೆ ಇದು
ಇದು ಸ್ಕೂಟಿ.
ಏನೇ ಫೈನ್ ಇದ್ರು ಇನ್ಶೂರೆನ್ಸ್ ಕಾರ್ಡು ಎಲ್ಲ ಅಪ್ಡೇಟು.
ಅಮೂಲಿಗೆ.
ಈ ಸಲ ಇನ್ಶೂರೆನ್ಸ್ ನೀನೇ ಕಟ್ಬೇಕು.
ಹಾ ಆಮೇಲೆ ಆರ್ಸಿ.
ನಂದು ಇಪ್ಪತ್ಮೂರು ಕೊಟ್ಟಿನಿ.
ಹಾ
ಹಾ
okay
okay, done done.
ಒಂದ್ ಡ್ಯಾಮೇಜ್ ಆದ್ರೂ ಅವನಿಗಾದ್ರೆ ಮಾರಿದೀನಿ, ನಿನಗೆ ಜಸ್ಟ್ ಲೀಸಿ ಕೊಟ್ಟಿರೋದು.
ಹಾ ಹಾ ನಿನ್
ಲೀಸು
ನಮ್ಮ ಮಾವ ನೋಡಿ ಹೆಂಗಸ ಜೊತೆ ಜುಡಿಯಾಗ ಹೋಗ್ಬಿಟ್ಟು ಶಾಪಿಂಗಿಗೆ ವಾಪಸ್ ಓಡ್ ಬಂದ್ಬಿಟ್ರು. ಲಗೇಜ್ ವೆಯ್ಟ್ ಜಾಸ್ತಿ ಆಗಿದೆ ಅಂತ ಎಲ್ಲ ಡಂಪ್ ಮಾಡ್ತಿದ್ದಾರೆ ಮತ್ತೆ. ಸುಷ್ಮಾ, ಒಂದು ಕೆಲಸ ಮಾಡಿ, ಒಂದು ಬಟ್ಟೆ ಮೇಲೆ ಒಂದು ಬಟ್ಟೆ ಅಂತ ಒಂದು ಹತ್ತು ಜೊತೆ ಹಾಕಿ ಕಳಿಸ್ಬಿಡು, ವೆಯ್ಟ್ ಕಮ್ಮಿ.
ಹಾಕೊಳ್ತೀನಿ ಅಂದ್ರೆ ನಾನೇ
ಹೋಗ ಹೋಗಲ್ಲ ಅಜ್ಜಿ. ನೋಡಿ ಯಾವ ಅಜ್ಜಿ ಹತ್ರ ಹೋಗ್ತೀವಿ ನೋಡು. ಅವ್ರ ಅಜ್ಜಿ ಹತ್ರನೇ ಹೋಗಿದ್ದವಳು. ಅಣ್ಣ, ಇದ್ರ ಮೇಲೆ ಎಷ್ಟು?
ಇದು ಟ್ವೆಂಟಿ ತ್ರೀ ತೌಸಂಡ್ ಇದು.
ಟ್ವೆಂಟಿ ತ್ರೀ ತೌಸಂಡ್ ಅಂದರೆ
ತೌಸಂಡ್
ಇವ್ರು ದುಬೈಯಲ್ಲಿ ಗಾಂಧಿ ತಾತನ ಇವರು.
ಇವೆಲ್ಲ ಹಂಡ್ರೆಡ್ ಗ್ರಾಮ್ಸ್.
ಇವೆಲ್ಲ ಹಂಡ್ರೆಡ್ ಹಂಡ್ರೆಡ್ಸ್.
ಒಂದೊಂದು ಎರಡು ಸಾವಿರದ ಮುನ್ನೂರು.
ಎರಡು ಸಾವಿರ.
ಎಲ್ಲಿ?
ಓ, ಹಂಡ್ರೆಡ್ ಅಂದರೆ ಎಷ್ಟಲ್ಲ? ಹಂಡ್ರೆಡ್ ದಿರಮ್ ಅಂದರೆ
Two thousand three hundred.
Oh, two thousand three hundred rupees.
ಅಲ್ಲಿ ಅದಕ್ಕೆ ಬರೀ ತೌಸಂಡ್ ಫೈವ್ ಹಂಡ್ರೆಡ್ ದಿರಮ್ಸ್.
ಗಣಿ ಝೂಮ್ ಹಾಕಿ ನೋಡ್ತಿದ್ದಾನೆ, ಏನಿದೆ ಇದರಲ್ಲಿ ಅಂತ.
ನಮ್ದು ನಲ್ವತ್ತು ಸಾವಿರ is equal to ಅವ್ರದ್ದು ಒಂದು ಮುಕ್ಕಾಲು ಸಾವಿರ.
ಈಗ ಈಗ ನಲ್ವತ್ತು ಸಾವಿರ ಇದೆ ಹಂಗಾರೆ ಅದು.
ಅಷ್ಟೇ.
ಹಾಂ, ಅದು ಇದು ಸೇರಿ ನಲ್ವತ್ತು ಸಾವಿರ.
ಬಟ್ ಅಲ್ಲಿ
ನನಗೆ ಕೊಡ್ತೀಯಾ ಜೋಳ?
ನಾವು ತಗೊಂಡದ್ದು ಮೂವತ್ತು ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ.
ಪ್ಲೀಸ್. ಕೊಡು ಕೊಡು.
ನಾವು
ಗಂಡ ಹೆಂಡತಿ ವ್ಲಾಗ್ಸ್.
ಮೇನ್ ರೋಡಲ್ಲೇ
ಅವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಚಾನಲ್ ಲಿಂಕ್ ಹಾಕ್ತೀವಿ. ಎರಡು ನೋಡಿ, ಮನೆ ತುಂಬ ಎಲ್ಲ ಜನ ಹಿಂಗೆ ಆಡ್ತಾ ಇದ್ರು. ಯಾರೇನೇ ಮಾಡಿದ್ರು ಕಂಪ್ನಿಗೋಸ್ಕರ ನಿಯತ್ತಾಗಿ ದುಡಿತಾರ ಮಗಳು ಇವಳೊಬ್ಳೆ ನೋಡಿ.
ನಿಯತ್ತಿಗೆ ಇನ್ನೊಂದು ಹೆಸರೇ.
ಟಾಟಾ ರತ ರತನ್ ಟಾಟಾ ಇದ್ದಿದ್ರೆ ಇವಳನ್ನ ನೋಡಿ ಪ್ರಮೋಷನ್ ಕೊಟ್ಟು ಕಂಪ್ನಿ ಸಿ ಒ ಮಾಡ್ರು ಇವತ್ತು ಟಾಟಾ ಟಿ ಸಿ ಎಸ್. ಹೋಗೋಣ ಏನೋ.
ಅಕ್ಕ, ನಿಂದಿರೋದು ಕುಕ್ಕರ್ ಎಲ್ಲಿರೋದು ಈಗ?
ಅಯ್ಯೋ, ದೀಪು ಫ್ರೆಂಡ್ ಮನೇಲಿ ಐತೆ.
ಇಲ್ಲಿ ಬಂತ.
ಇವ್ರ ಮನೆ ಸಾಮಾನೆಲ್ಲ ಹರಾಜಾಗ್ತಿದ್ದಾರೆ. ಮಂಚ ಮತ್ತೆ ವಾಷಿಂಗ್ ಮಿಷಿನ್ ತಗೊಂಡವ್ರು ಯಾರು ಇದ್ರೆ ಕಮೆಂಟ್ ಮಾಡಿ, ಸೇಲ್ ಮಾಡ್ತೀವಿ. ಹಾ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೆಂಗೆ.
ನೋಡಿ, ವಾಷಿಂಗ್ ಮಿಷಿನ್ನು ಒಂದು ಐದು ವರ್ಷ ಆರು ವರ್ಷದ್ದು ವಾಷಿಂಗ್ ಮಿಷಿನ್.
ಮಾಡ್ಕೊಂಡ್ರೆ ಮಾತ್ರ.
ಹಾಂ, ಇದು ಸರ್ ನಮ್ಮ ಕಡೆಯಿಂದ ಬಂದರೆ ಐದು ಸಾವಿರ ಕೊಡ್ತೀವಿ ಬರೀ ಸರ್. ಏನು ಫ್ರಿಜ್ಜು ಅಲ್ಲ, ವಾಷಿಂಗ್ ಮಿಷಿನು ಮತ್ತು ಮಂಚ ಡಬಲ್ ಕಾಟು ಚೆನ್ನಾಗಿದೆ.
ಯಾರಾದ್ರೂ ಬರ್ಬೇಕು, ಅವಾಗ ಚೆನ್ನಾಗಿರುತ್ತೆ.
ಕಾಟು, ಸಿಂಗಲ್ ಕಾಟು.
ಹಾಂ, ಸಿಂಗಲ್ ಕಾಟು.
ಕಾಟ್ ಐತಾ?
ಹಾಂ.
Study table.
Study table ಒಂದಿದೆ, ಫ್ಯಾನ್ ಇದೆ, ಗೀಸರ್ ಇದೆ ನೋಡಿ.
ವಾಷಿಂಗ್ ಮೆಷಿನ್ ಇದೆ.
ಹಾಂ, ಇಷ್ಟಿದೆ. ಯಾರು ತೊಗೊಳೋರಿದ್ರೆ ಕಮೆಂಟ್ ಮಾಡಿ, ಐಟಮ್ ಪ್ರೈಸ್ ನಾವು ಹೇಳ್ತೀವಿ.
ಅಕ್ಕ, ನಿಂದು ಇಲ್ಲಿಂದ ಇಲ್ಲಿ ಬರುತ್ತಲ್ಲ ಈಗ? ಕರೆಕ್ಟಾಗಿ?
ಬಿಸಿ ಬಿಸಿ ಬೋಂಡ ನೋಡಿ, ನಮ್ಮ ಅತ್ತೆ ಮಾಡ್ತಿದ್ದಾರೆ.
ಮೆಣಸಿನ್ಕಾಯಿ ಇದು ಕ್ಯಾಪ್ಸಿಕಮ್ ಬಜ್ಜಿ.
ಹಾಂ.
ಖಾರ ಇಲ್ಲ, ಚೆನ್ನಾಗಿದೆ ನೋಡಿ.
ಕ್ಯಾಪ್ಸಿಕಮ್, ಹೀರೆಕಾಯಿ.
ಮೆಣಸಿನ್ಕಾಯಿ ಮಾತ್ರ ತಿಂದ್ರೆ ತಲೆಲೆಲ್ಲ ನೀರು ಬರುತ್ತೆ, ಎಷ್ಟು ಖಾರ ಇದೆ.
ಖಾರ ಇದೆ ಜಾಸ್ತಿ.
ಹ್ಞೂ.
ಒಳ್ಳೆ ಬೆಳ್ಳುಳ್ಳಿ ಚಿತ್ರಾನ್ನ, ಚಿತ್ರಾನ್ನ ಗೊಜ್ಜು ಮಾಡಿದ್ದೀವ್ರೆ ಸುಜಾತ ಆಂಟಿ ಅವ್ರ ಸ್ಪೆಷಲ್ ಅದೇ ಅದು. ನೋಡಿ ನಮ್ಮ ಕಡೆ ಕೂತಿದ್ದ ಜಾಗಕ್ಕೆ ಮಜ್ಜಿಗೆ ತಂದು ಕೊಡ್ತಾರೆ, ಮಜ್ಜಿಗೆ ಪಾರ್ಟಿ.
ಕುಡಿ ಸ್ವಾತಿ, ಹಂಗೆ ಮಜ್ಜಿಗೆ ಮಜ್ಜಿಗೆ ಪಾರ್ಟಿ.
ನಾವು ಮುಂಚೆ ಮಾಡ್ತಾ ಇದೀವಿ ಅದು.
ಹಾಂ, ಅಮೂಲ್ಯ ಕುಡಿ, ಅಮೂಲ್ಯ ಅವಳು ಮೊಸರು ಮಜ್ಜಿಗೆ ಕುಡಿಯೋದೇ ಇಲ್ಲ.
ತಗೊಳ್ಳಿ ಸ್ವಾತಿ, ಅಮೂಲಿ ತಗೊಳ್ಳಿ. ಏಯ್ ಕುಡಿ, ಕುಡಿಬೇಕು.
ಈಗ ಕುಡಿತಾಳೆ ನೋಡಿ, ಕುಡ್ದ ತಕ್ಷಣ ವಾಮಿಟ್ ಆಗುತ್ತೆ.
ಸುಮ್ಮನೆ.
ಕುಡಿ, ಈಗ ಇನ್ನೊಂದು ಲೋಟ ಕುಡಿತಿದ್ದಾಳೆ.
ಇಲ್ಲ ಇಲ್ಲ, ಸಾಕು.
ಏ ಕುಡಿ, ಕುಡಿಬೇಕು. ಇಲ್ಲ ಗಗನ್ ಕರ್ಸ್ತೀನಿ ನೋಡೋಣ.
ಟ್ವೆಂಟಿ ಒನ್ ಅಂತ.
ನೋಡಿ ಎಲ್ಲ ಐಸ್ ಕ್ರೀಮ್ ತಿನ್ನಕ್ ಬಂದಿದ್ದಾರೆ ಪೋಲಾರ್ ಬೇರಲ್ಲಿ.
ಖಾಲಿ.
ನೋಡಿ ನಾವೆಲ್ಲ ಐಸ್ ಕ್ರೀಮ್ ತಿಂದ್ಕೊಂಡು ಬರೋ ಅಷ್ಟರಲ್ಲಿ ದೊಡ್ಡವರೆಲ್ಲ ಅವರವರೇ ಫೋಟೋ ತಗೊಳಕ್ ರೆಡಿಯಾಗಿ ನಿಂತ್ಕೊಂಡ್ಬಿಟ್ಟಿದಾರೆಲ್ಲ. ನೋಡಿ ಇಲ್ಲಿ ಕೇಕ್ ಕಟ್ ಮಾಡಿಸೋ ಅವರೇ ಫೋಟೋ ತಗೊಂಡೆಲ್ಲ ಅವರೇ ಸೆಂಡ್ ಆಫ್ ಕೊಡ್ತಾ ಇದ್ದಾರೆ. ನೋಡಿ ಇವೆರಡು ಅವ್ರ ಹ್ಯಾಪಿ ಬರ್ಡೇ ಅಂತ ಇವತ್ತು ಖುಷಿಯಾಗಿದ್ದಾವೆ.
ಏ ಅವ್ರ ರೈಟಿಗೆ ಅವ್ರ ಹ್ಯಾಪಿ.
ಹಾಂ ನೋಡಿ
ಬಾಯ್.
ನೋಡಿ ಅವೆರಡು ಕೇಕ್ ಕಟ್ ಮಾಡೋ ಗಲಾಟೆ.
ಯೂಟ್ಯೂಬ್ ಚಾನಲ್ ಹಾಕ್ತೀರಾ ಅದನ್ನು ಕೂಡ?
Congratulations and celebrations.
ಹೊಸ್ದಾಗಿ ಮನೆಗೆ ಬಂದಿದ್ದಾರೆ ಇವತ್ತಿನ ಈ ಗಲಾಟೆ ನೋಡ್ಬಿಟ್ಟು. ಓ ನೋಡಿ ನೋಡಿ,
ನಾಳೆ ಬೆಳಗ್ಗೆ ಹೊಡೆದಾಡ್ತಾರ ಆಮೇಲೆ.
ಆಲ್ the best ಸುಮಂತಣ್ಣ.
All the best.
Congratulation on your birthday and all.
ಹಾಂ ಹೇಳಿ,
All the best.
Happy journey to Dubai. ಹಾಂ ನೋಡಿ ಅಲ್ಲ
ನಾವ್ ಅನ್ಕೊಂಡೇ ಇರ್ಲಿಲ್ಲ ಅಲ್ವಾ?
ಹೆಂಗನ್ಸ್ತದೆ ಆಂಟಿ ಮಗ ದುಬೈಗೆ ಹೋಗ್ತಿರೋದು
ಹೇಳಿ ಆಂಟಿ.
ಹೇಳಿ?
ಏನಿಲ್ಲಪ್ಪ, ಚೆನ್ನಾಗಿದೆ, ಚೆನ್ನಾಗ್ ಅನ್ಸುತ್ತೆ.
ಖುಷಿ ಖುಷಿ ಆಂಟಿಗೆ.
ಖುಷಿಯಿಂದ ಕಳ್ಸ್ಕೊಡ್ತಿದ್ದೀರಾ?
ಯೂಟ್ಯೂಬರ್ಗಳು ಏನ್ ಸೇರಿಸ್ಬೇಕು ಅದನ್ನ ಸೇರಿಸ್ಬೇಕಪ್ಪ.
ಹಾಂ ಅಲ್ಲ ಖುಷಿ ಆಗ್ತಿದೆ ಮಗ ದುಬೈಗೆ ಹೋಗ್ತಿರೋದು.
ಖುಷಿ ಆಗ್ತೈತಪ್ಪ.
ಹೌದಾ, ಬೇಜಾರೇನಿಲ್ಲ, ಹೋಗಿ ಬರಲಿ ಆರಾಮಾಗಿ ಒಂದು ನಾಲ್ಕು.
ಇಲ್ಲ, ಅಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ತಾರಲ್ಲ, ಅದಕ್ಕೆ ಖುಷಿ ಆಗ್ತದೆ.
ಹಾಂ ನೆಕ್ಸ್ಟ್ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ.
ಹ್ಞೂ ಮತ್ತೆ ಎಲ್ಲರೂ
ಅಂಕಲ್ ನಿಮಗೆ
ಸಂತೋಷ ಆಗುತ್ತೆ.
ತುಂಬ ಸಂತೋಷ ಆಗ್ತದೆ. ಓಕೆ
ಒಳ್ಳೆ
ಅಲ್ಲಿ ನೋಡಿ
ನೋಡಿ ಇಲ್ಲಿ ಅಕ್ಕ ತಂಗಿಯರಿಬ್ರು.
ಸುಮಂತ್ ಅಣ್ಣ ಇವತ್ತು ಹೀರೋ ಹೀರೋ ಫೀಲ್ಸ್ ಅಣ್ಣಂಗೆ. Full photo photo.
ತಿಂದು ತಿಂದು.
ಇಬ್ರು ಅಣ್ಣ ತಂಗಿ. ಹಲೋ ನೋಡಿ ಲಿಫ್ಟ್ ನೋಡಿ, ಚಾಪೆ ಹಾಸ್ಕೊಂಡು ಹತ್ತು ಜನ ಮಲ್ಕೋಬೋದು ಇಲ್ಲಿ, ಹಂಗಿದೆ.
ಗಣಿ ಅದ್ಗೆ ಮನೆ ಹಾಲಿದ್ದಂಗೆ ಐತೆ.
ಏರ್ಪೋರ್ಟ್ ರೀಚ್ ಆದ್ವಿ, ನಾಲ್ಕು ಮುಕ್ಕಾಲು ಇವಾಗ. Terminal two.
ನೋಡಿ ಫ್ರೆಂಡ್ಸ್, ಅಲ್ಲಿ ಫ್ಯಾಮಿಲಿ ಫೋಟೋಶೂಟ್ ನಡೀತಿದೆ ನೋಡಿ. ಎಲ್ಲ ಒಬ್ರನ್ನ ಕಳ್ಸೋಕೆ ಎಷ್ಟು ಜನ ಬಂದಿದ್ದಾರೆ ನೋಡಿ ಇಲ್ಲಿ. ಅವ್ರ ಕಡೆಯವ್ರ ಫ್ಯಾಮಿಲಿ, ಹುಡುಗಿ ಕಡೆಯವ್ರ ಫ್ಯಾಮಿಲಿ ಎಲ್ಲ ಬಂದಿದ್ದಾರೆ ನೋಡಿ ಇಲ್ಲಿ. ಸ್ಕಂದು ಸ್ಕಂದು
ಏಯ್ ತಾಳ, ಬ್ಲಾಗಿಂಗ್ ಕಂಟೆಂಟ್ ಕೊಡ್ತಾಳೆ ಈಗ.
ಅಮ್ಮೋ, ನಿಮ್ಮ ಭಾವ ನಿಮ್ಮ ಭಾವ ಹೋಗ್ತಿದ್ದಾರೆ. ಇನ್ಮೇಲಿಂದ ಸಪೋರ್ಟಿಂಗ್ ಭಾವ ಇರಲ್ಲ, ಹಾಂ ಸ್ಕಂದು ಇರಲ್ಲ. ಹಾಂ ನೋಡಲ್ಲೇ ಅಳ್ತಾರ.
ಹೇಳ ಅಳಿಸ್ತೀರಾ?
ಅಲ್ಲಿ ನೋಡಲ್ಲ, ಅಣ್ಣನ್ ನೋಡಲ್ಲ.
ಹಾಂ ಅಲ್ಲಿ ನೋಡಲ್ಲ ಒಂದ್ಸಲ ಸ್ಕಂದು ನೋಡಲ್ಲ ಪಾಪ. ಸ್ಕಂದು ನೋಡಿದ್ರೆ ಅಳು ಬರ್ತಿಲ್ಲ ನಿನಗೆ? ಹಾಂ ಅವಳಿಗೆ ಪಾಪ ಗೊತ್ತೇ ಇಲ್ಲ ಅಪ್ಪ ದುಬೈಗೆ ಹೋಗ್ತಾರೆ ಅಂತ. ನೋಡು,
ನೀನ್ ಹೋಗುವಾಗ ಏನ್ ಮಾಡ್ತೀಯಾ? ಇವಳ್ಗೆ ಏನಾದ್ರು ಚಾನ್ಸ್ ಸಿಕ್ತಪ್ಪ ಹೋಗ್ಬೇಕು, ಅವಾಗ ಏನ್ ಮಾಡ್ತೀಯಾ?
ಅವಳು ಅಲ್ಲಿ ಹೋಗಿ ಚೆಕ್ ಇನ್ ಆದ್ಮೇಲೆ ಒಂದ್ ಗಂಟೆ ಕುತ್ಕೊಂಡು ಅಲ್ಲೇ ಹೇಳ್ತಾಳೆ, ಯಾಕಮ್ಮ ಏನಾಯ್ತು?
ಏರ್ಪೋರ್ಟಲ್ಲೆಲ್ಲ ಎಮರ್ಜೆನ್ಸಿ. ಅವಳು ಕಾಲಿಗೆ ಬೀಳ್ತಾಳೆ ಅಂತ
ಅವಳು ಖಾಲಿ ಬೀಳ್ತಾಳೆ ಅಣ್ಣ, ಅವಳು ಬೀಳ್ತಾಳಂತೆ, ಬೀಳು.
ಅವಳು ಬೀಳ್ತಾಳಂತೆ. ಅಳ್ಬೇಡ ಬಿಡಿ ಅಣ್ಣ, ಅಳ್ಬೇಡ ಅಂತ ಹೇಳಿ ಅಣ್ಣ, ಸುಮಂತಣ್ಣ ಅಳ್ಬೇಡ ಅಂತ ಹೇಳಿ.
ನೆಕ್ಸ್ಟ್ ಟೈಮ್ ಬರೋಷ್ಟರಲ್ಲಿ ಆಗಿರ್ತ.
ಈ ಪಾಪು ನೋಡಿ, ಅವ್ರ ಅಮ್ಮ ಮತ್ತೆ ದುಬೈಗೆ ಹೊರಟಿದೆ ಅಂದ್ಕೊಂಡು ಅವ್ರ ಅಮ್ಮನ ಬಿಟ್ಟು ಹೋಗ್ತಿಲ್ಲ.
ಬಾಯ್ ರೇಷು, ನೋಡು ಒಂದ್ ಫ್ಲೈಯಿಂಗ್ ಕಿಸ್ ಕೊಡು.
ಬಾಯ್ ಮಾಡಕ್ಕ,
ರೇಷು ನೋಡಿಲಿ.
ಮಮ್ಮಿ ಹೊರಟು ದುಬೈಗೆ.
ನಿಮ್ಮ ಅಮ್ಮ ಏನು ಹೋಗಲ್ಲ ಬಿಡಿ ಈ ಸಲ. ನೋಡಿ ಪಾಪ ಅಂಕಲ್ ಮಗನ್ ಕಳ್ಸ್ಕೊಡಕ್ ಬೇಜಾರಾಗಿದ್ದಾರೆ. ಫಸ್ಟ್ ಟೈಮ್ ಅಲ್ಲ ಸುಷ್ಮಿ, ಅಂದ್ರೆ ಸುಮಂತಣ್ಣ ಹಾಸ್ಟೆಲ್ಲೇ ತಾನೇ ಇದ್ದಿದ್ದು? ಹಾಸ್ಟೆಲ್ ಹೌದಾ? ಓ ಅಲ್ಲ ನೋಡಿ ನಮ್ಮ ಅತ್ತೆ ನೋಡಿ, ಅಲ್ಲ ಗೀತಾ ನೋಡಿ ಸೈಡಲ್ಲ.
ಹೋಗ, ಇದಕ್ ಕಂಟೆಂಟ್ ಬೇಕಾದ್ರೆ ಸುಜಾತ ಕೊಡ್ತಾರೆ, ಹೋಗಿ.
ನೀನೇನ್ ಬಂಡು ಬಿದ್ದೀಯ ಅಂತಾರೆ.
ಬಾ ಇರ್ಲಿ, ನಾವೆಲ್ಲ ಇರ್ತೀವಿ. ನೀನು ಮೂರ್ ತಿಂಗಳಿಗೆ ಓಡಾಡು ಅಲ್ಲಿಗೆ.
ನಾವು ಒಂದು ಅಳಬೇಕು ಇಲ್ಲ ನಗ್ಬೇಕು, ಎರಡು ಮಾಡಂಗಿಲ್ಲ.
ನಮ್ಮ ಮಾಮ ಅಮ್ಮನಿಗೆ ಬುದ್ಧಿವಾದ ಹೇಳ್ತಿದ್ದಾರೆ, ಯಾಕೆ ಅವ್ರು ತಮಾಷೆ ಮಾಡಿದ್ರೆ ನೀನ್ ಅಳ್ತೀಯ ಅಂದ್ಬಿಟ್ಟು.
ಹಾ ಸೀರಿಯಸ್ ಆಗಿ ಅಳ್ತೀಯ ನೋಡು.
ಗೀತತೆ ನೋಡಿ ಹಿಂದ್ಗಡೆ ಲಾಸ್ಟ್ ಆಗಿರೋದು.
ನೋಡಿ ನಮ್ಮ ಅತ್ತೆ ನೋಡಿ, ಯಾರಿಗೂ ತೋರ್ಸಂಗ್ ಒಬ್ಬರೇ ಹೇಳ್ತಿದಾರೆ ಅವರು.
ಇದು Nikhil Nikki YouTube channel. ಅಲ್ಲ, ಅವ್ರು ಹೋಗ್ತಿರೋದು ನಿಮ್ಗೆ ದುಃಖ ಏನು ಬೇಜಾರಾಗ್ತಾ ಇಲ್ವಾ?
ಅಷ್ಟೇ. ಫೋರ್ ಮಂತ್ಸ್ ನನ್ ಕಾಟ ತಪ್ಪು ಅಂತ ಖುಷಿ ಆಗ್ತಾ ಇದೆ ಅವಳು.
ಅವಳು ಒಳಗಡೆ ದುಃಖ ಆಗ್ತಿದೆ ನೋಡಿ, ಅಲ್ಲಿ ಕಣ್ಣಲ್ಲೆಲ್ಲ ನೀರು ಬರ್ತಿದೆ.
ಹೌದಾ?
ಅದು ಸುಮ್ಮನೆ ನೋಡಲ್ಲಿ ಅಳ್ತೆ ನೋಡು, ಅತ್ತೆ ಬಿಟ್ಲು ನೋಡಿ.
ಹೌದಾ, ಬರ್ತಾ ಇದೆಯಾ? ಅಕ್ಕನು ಹೋಗಿ.
ಅಲ್ಲಿ ಸುಷ್ಮಿನೂ ಅಳ್ತಿದ್ದಾಳೆ ನೋಡಿ, ಅವಳು ಅಳ್ತಿದ್ದಾಳೆ.
ಅದೇ ಅಲ್ಲೇ ಇನ್ನೇನ್ ತುದಿಯಲ್ಲಿದೆ,
ಏ ನಿಖಿ,
ಅಯ್ಯೋ, ಒಂದ್ ಮೂರ್ನಾಲ್ಕು ತಿಂಗಳು ಅಷ್ಟೇ,
ಬರ್ತಾ ಇದೆ.
ಹಾ ನೋಡಿ
ಇನ್ನೇನಿದೆ ಹೇಳೋಂಥದ್ದು.
ತ್ರೀ ಫೋರ್ ಮಂತ್ಸ್ ಜಗಳ
ಖುಷಿಯಾಗಿರೋ
ಅಲ್ಲ ಇರುತ್ತೆ.
ಆಡಕ್ ಬರಲ್ಲ ಅಂತ ಅವ್ನು
ತ್ರೀ ಫೋರ್ ಮಂತ್ಸ್
ಎಲ್ಲ ಊರುಗಳಿಗೂ
ಪಪ್ಪ ಎಲ್ಲ ಹೋಗ್ತಿದೆ ಸ್ಕಂದು?
ಹೇಳ.
ಪಪ್ಪ ಎಲ್ಲ ಹೋಗ್ತಿದೆ? ನೀನೆಲ್ಲ ಹೋಗ್ತೀಯಾ?
ಏನ್
ನೋಡಿ ಇವಳು ಒಬ್ಬಳೇ ಅಳ್ದಂಗಿರೋದು.
ಇವಳು ಟ್ರೈನ್ ಅಪ್ ಬೇಬಿ ಇದು.
ಹಾ ಸಿಗೋಣ. ಎಲ್ಲ ಕ್ರಿಕೆಟರ್ಸ್ ಥರ ಎಲ್ಲ ಕಳ್ಸ್ಕೊಡ್ರಿ ಹಿಂಗೆ.
ಬಂದಿಲ್ಲ ಬಿಡ್ರ, ಕ್ಲಾಪ್ಸ್ ಆಗ್ತೀಯಲ್ಲ.
ಅಮ್ಮ ಅಮ್ಮ ಅಯ್ಯ ಅಮ್ಮ ಕಣೆ, ಅಮ್ಮ ಬೇಡನೆ. ಬಾಯ್ ಬಾಯ್.
ದುಬೈಲೆಲ್ಲ ಹೋಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಸಿ.
ಹುಷಾರು.
ಹಾಂ ಸರಿ, ಬಾಯ್
ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್.
ಬಾಯ್. ನೋಡಿ, ನಮ್ಮ ಅಣ್ಣ ಎಲ್ಲ ಪ್ರೊಸೆಸ್ ಮಾಡ್ತಾ ಇದ್ದಾರೆ. ಈಗ ನೆಕ್ಸ್ಟ್ ಅವ್ರು ಒಳಗಡೆ ಚೆಕ್ ಇನ್ ಆಗ್ತಾರೆ, ನಾವು ಆ ಕಡೆ ಜರ್ನಿ. ಹಾಂ, ಅಲ್ಲಿ ನೋಡಿ ಸುಮತ್ ಸುಮತ್ ಅಣ್ಣ ಹೋದ್ರು, ಬಾಯ್. ಅದು ನಮ್ಮ ಸುಷ್ಮನ್ ಏರಿಯಾ ಮೆಚ್ಬೇಕು ನೋಡಿ, ಹಳ್ಳಿ ಅಲ್ಲ ನಮ್ಮ ಸುಷ್ಮಾ.
ನಾನಾಗಿರೆ.
ಹಾಂ,
ಗೊಂಬೆ ತರ ಹೋದ್ರು ಪಾಪ ಹೋಗಲ್ಲ.
ಇನ್ಮೇಲಿಂದ ಅಮ್ಮ ಮಗಳದೇ ಸಾಮ್ರಾಜ್ಯ.
ಚಂದಿರಿ ನಮ್ದೇ.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀವಿ. ಈಗ ನಮ್ಮ ಪಾಪು ಏನೋ ಹೇಳುತ್ತೆ, ಹೇಳಿಸ್ಕೊಂಡು.
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶೇರ್ ಮಾಡಿ, Thank you. ಓ.